ನಮಸ್ಕಾರ ಫ್ರೆಂಡ್ಸ್, ನಾನು Immadi Santosh. ಆ, HALMIDI ಶಾಸನವನ್ನು ಪರಿಚಯಿಸುವ ಈ ವಿಡಿಯೋಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಿರುತ್ತೆ, ಆ ಭಾರತ ಸರ್ಕಾರ ಯುದ್ಧದಲ್ಲಿ ಹೋರಾಡಿದ ವೀರ ಯೋಧರಿಗೆ ವೀರಚಕ್ರ, ಮಹಾವೀರ ಚಕ್ರ, ಪರಮವೀರ ಚಕ್ರ ಅಂತ ಗ್ಯಾಲೆಂಟ್ರಿ ಅವಾರ್ಡ್ಗಳನ್ನ ಕೊಡ್ತಾ ಬಂದಿದೆ. ಅದೇ ರೀತಿ ಒಂದು ಪದ್ಧತಿ KARNATAKAದ ಮೊದಲ ಸಾಮ್ರಾಜ್ಯ ಕದಂಬರ ಕಾಲದಲ್ಲಿ ಸಹ ಇತ್ತು. ವಿಜಯ ಅರಸ ಅನ್ನೋ ಯೋಧನಿಗೆ ಆಗಿನ ಕಾಲದಲ್ಲಿ ಬಾಳ್ಗರ್ಚು ಅನ್ನುವ ಒಂದು ಪ್ರಶಸ್ತಿಯನ್ನ ಕೊಟ್ಟು ಸನ್ಮಾನ ಮಾಡಿರ್ತಾರೆ. ಆ ಸನ್ಮಾನವನ್ನ ಎಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ ನಮ್ಮ HALMIDI ಶಾಸನದಲ್ಲಿ. ಹಾಗಾದ್ರೆ ವಿಜಯ ಅರಸ ಏನು ಸಾಧನೆ ಮಾಡಿದ್ದ, ಯಾಕೆ ಅವನಿಗೆ ಆ ಪ್ರಶಸ್ತಿನ ಕೊಟ್ಟರು, ಆ ಪ್ರಶಸ್ತಿಯಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆ, ಅದಕ್ಕೂ ಮೊದಲು ಒಂದು ಸಣ್ಣ ರಿಕ್ವೆಸ್ಟ್ ಫ್ರೆಂಡ್ಸ್, ಏನಂತಂದ್ರೆ ಕನ್ನಡಿಗರು ತ್ರಿವಿಧ ದಾಸೋಹಕ್ಕೆ ಸಖತ್ ಫೇಮಸ್. ಅದೇ ರೀತಿ ತ್ರಿವಿಧ ಪ್ರೋತ್ಸಾಹ ಕೂಡ ಸಖತ್ ಫೇಮಸ್. ಏನದು ತ್ರಿವಿಧ ಪ್ರೋತ್ಸಾಹ ಅಂತಂದ್ರೆ ಲೈಕ್, ಶೇರ್, ಕಮೆಂಟ್. ಈ ವಿಡಿಯೋ ಮುಗಿಯೋದ್ರೊಳಗೆ ಲೈಕ್, ಶೇರ್, ಕಮೆಂಟ್ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ತೀರಾ ಅಂತ ನಾನು ನಂಬಿದ್ದೀನಿ. ಆ, ನಾವು ಚಿಕ್ಕವರಿದ್ದಾಗ ಶಾಲೆ ಕಲಿಬೇಕಾದ್ರೆ ಇತಿಹಾಸದ ಪಾಠದಲ್ಲಿ ಒಂದು ಪ್ರಶ್ನೆ ಬರೋದು, ಏನಪ್ಪಾ ಅಂತಂದ್ರೆ KANNADAದ ಮೊಟ್ಟ ಮೊದಲ ಶಾಸನ ಯಾವುದು ಅಂತ. ಅದು ಒಂದ್ ಮಾರ್ಕಿಗಾದ್ರೂ ಬರೋದು, ಬಿಟ್ಟ ಸ್ಥಳ ತುಂಬಿರಿ ಅಂತನಾದ್ರೂ ಬರೋದು, ಅಥವಾ ಹೊಂದಿಸಿ ಬರೆಯಿರಿ ಅಂತ ಅಂದ್ಬಿಟ್ಟು ಅದ್ರಲ್ಲಾದ್ರೂ ಕೇಳಿರೋರು. ಎಲ್ಲರೂ ಎದ್ದು ಬಿದ್ದು HALMIDI ಶಾಸನ, HALMIDI ಶಾಸನ ಅಂತ ಬರೀತಾ ಇದ್ವಿ. ಯಾಕಪ್ಪ ಅಂತಂದ್ರೆ HALMIDI ಶಾಸನ ಬಿಟ್ರೆ ನಮ್ಗೆ ಬೇರೆ ಯಾವ ಶಾಸನದ ಹೆಸರು ಗೊತ್ತಿರ್ಲಿಲ್ಲ. ಅಷ್ಟೊಂದು ಫೇಮಸ್ಸು ನಮ್ಮ HALMIDI ಶಾಸನ. ಹಾಗೆ HALMIDI ಶಾಸನ ಯಾಕೆ ಅಷ್ಟೊಂದು ಫೇಮಸ್ ಅಪ್ಪ ಅಂತಂದ್ರೆ ಬೇರೆ ಶಾಸನಗಳ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲದೆ ಇರೋದು. ಹಾಗೆ HALMIDI ಶಾಸನ ನಮ್ಮ ಮೊಟ್ಟ ಮೊದಲ ಶಾಸನವನ್ನು ಅಭಿಮಾನ ನಮ್ಗೆಲ್ಲ ಇದ್ದಿದ್ರಿಂದ ಅದು ನಮ್ಮಲ್ಲಿ ಅಷ್ಟೊಂದು ಚಿರಪ ಚಿರಪರಿಚಿತವಾಗಿ ಉಳಿದ್ಬಿಟ್ಟಿದೆ. ಆ ಮಟ್ಟಿಗೆ ನೋಡೋದಾದ್ರೆ HALMIDI ಶಾಸನ ಅನ್ನೋದು KANNADAದ ಮಟ್ಟಿಗೆ ಅದ್ಭುತವಾದ ಸ್ಟಾರ್ ಶಾಸನ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ, KANNADAದಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಪ್ರಕಟಿತ ಶಾಸನಗಳಿವೆ. ಅಷ್ಟೇ ಸಂಖ್ಯೆಯ ಅಪ್ರಕಟಿತ ಅಥವಾ ಆ ಸಂಶೋಧನೆ ಸರಿಯಾಗಿ ಸಂಶೋಧನೆಯಾಗದ ಶಾಸನಗಳಿದಾವೆ. ಅದರಲ್ಲಿ ಈ HALMIDI ಶಾಸನದ ತೂಕನೇ ಬೇರೆ. ಯಾಕಂತಂದ್ರೆ ಹದಿನೈದು ಮುಕ್ಕಾಲು ಶತಮಾನಗಳಿಂದ ಇದು KANNADA ನಾಡಿನಲ್ಲಿ ಜೀವಂತವಾಗಿ ಉಳ್ಕೊಂಡು ಬಂದಿದೆ. ಹಾಗೆ ಈ KANNADA ಶಾಸನ ಎಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂತಂದ್ರೆ, KANNADA ಭಾಷೆ ಅಂಬೆಗಾಲಿಡ್ತಿದ್ದ ಸಮಯದಲ್ಲಿ ಅಥವಾ ಆ ಸಮಯಕ್ಕೆ ನಮ್ಮನ್ನ ಕರ್ಕೊಂಡು ಹೋಗೋದಕ್ಕಿರೋ ಟೈಮ್ ಮಷಿನ್ ಅಂತಂದ್ರೆ ಈ HALMIDI ಶಾಸನ. ಹೊಂದಿಸಿ ಬರೆದು ಬಿಟ್ಟಸ್ಥಳ ತುಂಬಿನೋ ಒಂದ್ ಮಾರ್ಕ್ ತಗೊಂಡಾದ್ಮೇಲೆ ಈ ಶಾಸನ ನಮ್ಮ ತಲೆಯಲ್ಲಿಂದ ಗಾಯಬಾಗೋಯ್ತು. Out of sight is out of mind ಅಂತಾರಲ್ಲ ಹಾಗೆ. ಆದ್ರೆ ಈಗ ನಾವು ಈ ಶಾಸನದಲ್ಲಿ ಏನಿದೆ ಅನ್ನೋ ಒಂದು ವಿಷಯವನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚೆ ಈ ಶಾಸನ ಹೇಗ್ ಸಿಕ್ತು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಹಾಸನ ಜಿಲ್ಲೆ ಬೇಲೂರು ತಾಲೂಕು HALMIDI ಗ್ರಾಮದಲ್ಲಿ ವೀರಭದ್ರೇಶ್ವರ ಗುಡಿ ಅಂತ ಒಂದಿದೆ. ಆ ಗುಡಿಯ ಮುಂದೆ ಒಂದು ಹಳೆಯ ಕಾಲದ ಕಲ್ಲಿತ್ತು. ಆ ಕಲ್ಲನ್ನ ದನ ಕರ ಕಟ್ಟೋದಕ್ಕೆ ಜನರು ಬಳಸ್ತಾ ಇದ್ರು. ಇನ್ನು ಮಕ್ಕಳಂತೂ ಕೇಳಲೇಬೇಡಿ, ಸಖತ್ ಎಕ್ಸ್ಪೆರಿಮೆಂಟಲ್ಲು. ಅದನ್ನ ಕ್ರಿಕೆಟ್ ವಿಕೆಟ್ ತರ ಬಳಸೋ, ಲಗೋರಿಗೋ ಮತ್ತೊಂದಕ್ಕೋ ಕಲ್ಲೆಸೆಯೋದಕ್ಕೋ ಬಳಸ್ತಾ ಇದ್ರು. ಅವ್ರಿಗೆ ಗೊತ್ತಿರ್ಲಿಲ್ಲ KANNADAದ ಟೈಮ್ ಮಷೀನ್ ಒಂದನ್ನ, KANNADAದ ಇತಿಹಾಸದ ಟೈಮ್ ಮಷೀನ್ ಒಂದನ್ನ ನಾವು ಹಾಳು ಮಾಡ್ತಾ ಇದೀವಿ ಅಂತ. ಆದ್ರೆ ಏನ್ ಮಾಡೋದು, ಆ ಶಾಸನದ ಆ ಕಲ್ಲಿನ ಆಯಸ್ಸು ಗಟ್ಟಿ ಇತ್ತು. ಹಾಗಾಗಿ ಅದನ್ನ ಹುಡ್ಕೊಂಡು ಒಬ್ಬ ವ್ಯಕ್ತಿ ಬರ್ತಾರೆ, ಅವರಿಂದ ಅದರ ರಕ್ಷಣೆ ಆಗುತ್ತೆ. ಯಾರು ಆ ವ್ಯಕ್ತಿ ಅಂತಂದ್ರೆ M H Krishna, doctor M H Krishna ಅನ್ನೋರು ಆ ಒಬ್ಬ ಇತಿಹಾಸಕಾರರು ಅವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಹಲ್ಮಿಡಿಗೆ ಬರ್ತಾರೆ. ಅದು ಬಂದ್ಬಿಟ್ಟು ಆ ಶಾಸನವನ್ನ ಓದಿ ಸಂಶೋಧನೆ ಮಾಡಿ ಇಡೀ KARNATAKAದ ಜಗತ್ತಿಗೆ, KARNATAKAಕ್ಕೆ ಜಗತ್ತಿಗೆ ಅದ್ರ ಏನಂತ ತೋರಿಸ್ತಾರೆ. HALMIDI ಶಾಸನ KARNATAKAದಲ್ಲಿ ಪ್ರಸಿದ್ಧವಾಗುತ್ತೆ. ಹಾಗೆ ಆ ಹಲ್ಮಿಡಿಯ ಗ್ರಾಮಸ್ಥರಿಗೆ ಆ ಶಾಸನದ ಬಗ್ಗೆ ಇದ್ದ ಒಂದು ಅಗೌರವ ಮಾಯವಾಗಿ ಗೌರವ ಬರುತ್ತೆ. ಕನ್ನಡಿಗರ ಮನಸ್ಸನ್ನು ಗೆದ್ದಿರುವ ಈ HALMIDI ಶಾಸನ ಕೇವಲ ಹದಿನಾರು ಸಾಲುಗಳ ಒಂದು ಪುಟ್ಟ ಶಾಸನ. ಇದು ಹಳೆಗನ್ನಡ ಮತ್ತು ಸಂಸ್ಕೃತವನ್ನು ಬಳಸಿ ಬರೆದಿರುವಂತ ಒಂದು ಶಾಸನ. ಕೇವಲ ಹದಿನಾರು ಸಾಲಿನ ಶಾಸನದಲ್ಲಿ ಅಂಥದ್ದೇನಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಕ್ರಿಸ್ತಶಕ ನಾಲ್ಕುನೂರ ಐವತ್ತರ ಸರಿಸುಮಾರಿನಲ್ಲಿ ಕದಂಬ ನಾಡನ್ನ ಕಾಕುಸ್ಥವರ್ಮ ಎಂಬ ರಾಜ ಆಳ್ವಿಕೆ ಮಾಡ್ತಾ ಇದ್ದ. ಅವನ ಒಂದು ಅಧಿಪತ್ಯದಲ್ಲಿ ಆ ಭಟರಿ ಕುಲದ ಅಧಿಪತಿ ಪಶುಪತಿ ಕೂಡ ಆಳ್ವಿಕೆ ಮಾಡ್ತಾ ಇದ್ದ. ನರಿದಾವಿಳೆ ಅನ್ನೋ ಒಂದು ಪ್ರದೇಶವನ್ನ ಈ ಪಶುಪತಿ ಆಳ್ವಿಕೆ ಮಾಡ್ತಾ ಇದ್ದ. ಅವನೊಬ್ಬ ಮಹಾವೀರ, ನೂರಾರು ಯಾಗಗಳನ್ನ ಮಾಡಿದವನು, ನೂರಾರು ಯುದ್ಧಗಳನ್ನ ಮಾಡಿದವನು, ನೂರಾರು ದಾನ ಧರ್ಮಗಳನ್ನ ಮಾಡ್ಬಿಟ್ಟು ಅವನೊಬ್ಬ ದಾನ ಪಶುಪತಿ ಅಂತಾನೆ ಹೆಸರಾಗಿದ್ದ. ಅವನಿಗೆ ಒಬ್ಬ ಮನೆ ಮಗ ಇದ್ದ. ಮನೆ ಮಗ ಅಂತಂದ್ರೆ ಸ್ವಂತ ಮಗ ಅಲ್ಲ. ಅವರ ಆಗಿನ ಕಾಲದಲ್ಲಿ ರಾಜರ ಅಥವಾ ಒಡೆಯರ ಅಥವಾ ಮುಖಂಡರಿಗೆ ಪ್ರಾಣ ಕೊಡೋದಕ್ಕೆ ಅಥವಾ ಯುದ್ಧದಲ್ಲಿ ಜೊತೆಯಾಗಿ ನಿಲ್ಲೋದಕ್ಕೆ ಒಂದು ಕುಟುಂಬನೇ ಇರ್ತಾ ಇತ್ತು. ಆ ಕುಟುಂಬ ಅಥವಾ ಕುಟುಂಬದ ಮಕ್ಕಳು ಸಿದ್ಧವಾಗಿರ್ತಾ ಇದ್ರು. ಅಂಥ ಒಂದು ಮನೆ ಮಗ ಅಂಥ ರಾಜರಿಗೆ, ಮುಖಂಡರಿಗೆ ಪ್ರಾಣ ಕೊಡೋದು ಕೂಡ ಸಿದ್ಧವಾಗಿರ್ತಾ ಇದ್ರು. ಈ ದಾನ ಪಶುಪತಿ ಅಂತ ಹೆಸರಾಗಿದ್ದ ಆ ಪಶುಪತಿಗೆ ಒಬ್ಬ ಮನೆ ಮಗ ಇದ್ದ. ಅವನೊಬ್ಬ ಧೀರ ವೀರ ಶೂರ, ಅವನೇ ವಿಜಯ ಅರಸ. ಕದಂಬರ ವೀರ ಯೋಧ ವಿಜಯ ಅರಸ ಆಗಿನ ಕಾಲದ ಕದಂಬರ ಪರಮಶತ್ರುಗಳಾಗಿದ್ದ ಕೇಕಯ ಪಲ್ಲವರನ್ನ ಒಂದು ಯುದ್ಧದಲ್ಲಿ ಸೋಲ್ಸ್ಬರ್ತಾನೆ. ಆಗಿನ ವೀರ ಯೋಧರನ್ನ ಗೌರವಿಸುವ ಪರಿಪಾಠ ಎಲ್ಲ ಕಡೆನೂ ಇತ್ತು. ಅದಕ್ಕೆ ಪಶುಪತಿನೂ ಹೊರತಾಗಿರಲಿಲ್ಲ. ಆ ಪಶುಪತಿ ತನ್ನ ಮನೆ ಮಗನಾದ ವಿಜಯ ಅರಸನನ್ನ ಗೌರವಿಸುವ ಒಂದು ಸನ್ ಸಮಾರಂಭವನ್ನ ಏರ್ಪಾಡು ಮಾಡ್ತಾನೆ. ಅದಕ್ಕೆ ಅದಕ್ಕಾಗಿ ಅವನಿಗೆ ಆಗಿನ ಕಾಲದ ಒಂದು ಆ ಬಾಳ್ಗರ್ಚು ಅನ್ನುವ ಒಂದು ಸಮಾರಂಭದಲ್ಲಿ, ಅಂದ್ರೆ ಈಗಿನ ಕಾಲದ ಗ್ಯಾಲೆಂಟ್ರಿ ಅವಾರ್ಡ್ಗೆ ವೀರಚಕ್ರ, ಮಹಾವೀರ ಚಕ್ರ, ಪರಮವೀರ ಚಕ್ರಕ್ಕೆ ಇಕ್ವಿವ್ಯಾಲೆಂಟ್ ಆದಂತಹ ಒಂದು ಅವಾರ್ಡನ್ನು ಕೊಡುವಂಥ ಒಂದು ಸಮಾರಂಭ ಅದು. ಅಂಥ ಸಮಾರಂಭದಲ್ಲಿ ಆ ವಿಜಯ ಅರಸನಿಗೆ ಗೌರವಿಸುವ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಅದಕ್ಕೆ ಮೃಗೇಂದ್ರ ಮತ್ತು ನಾಗ ಅನ್ನೋ ಆಗಿನ ಕಾಲದ ನರಿದಾವಿಳೆ ಪ್ರದೇಶದ ಇಬ್ಬರು ಘನ ಅಧಿಕಾರಿಗಳನ್ನು ಕೂಡ ಆಹ್ವಾನ ಮಾಡಲಾಗಿರುತ್ತೆ. ಅದೇ ರೀತಿ ಬಾಣ ಮತ್ತು ಸೇಂದ್ರಕ ಅನ್ನೋ ಒಂದು ಆ ನಾಡಿನ ಪ್ರಜೆಗಳನ್ನ ಅಥವಾ ಘನ ಅಧಿಕಾರಿಗಳನ್ನ ಕೂಡ ಆ ಕಾರ್ಯಕ್ರಮಕ್ಕೆ ಕರೆಯಲಾಗಿರುತ್ತೆ. ಈ ಸಮಾರಂಭದಲ್ಲಿ ಆ ಬಾಳ್ಗರ್ಚು ಸಮಾರಂಭ ಅಂತಂದ್ರೆ ಯುದ್ಧವನ್ನು ಗೆದ್ದು ಬಂದಂತಹ ಆ ಒಂದು ವೀರನ ಕತ್ತಿಯನ್ನ, ಅದರ ಅದಕ್ಕಂಟಿದ ರಕ್ತವನ್ನ ತೊಳೆದು ಅದಕ್ಕೆ ಪೂಜೆ ಮಾಡಿ ವೀರನನ್ನ ಗೌರವಿಸುವುದು ಬಾಳ್ಗರ್ಚು ಸಮಾರಂಭ. ಆ ಸಮಾರಂಭದಲ್ಲಿ ಇದನ್ನೆಲ್ಲ ಮಾಡಿದ ನಂತರ ಈ ವಿಜಯ ಅರಸನಿಗೆ ಪಶುಪತಿ ಮೂಳುವಳ್ಳಿ ಮತ್ತು ಈಗಿನ ಕಾಲದ ಹಲ್ಮಿಡಿಯನ್ನ ದಾನವಾಗಿ ಕೊಡ್ತಾನೆ. ದಾನವಾಗಿ ಕೊಡೋದು ಅಂತಂದ್ರೆ ಆ ಆ ಊರುಗಳ ತೆರಿಗೆಯನ್ನು ಸಂಗ್ರಹಿಸಿ ಅದರ ಮೇಲೆ ಶಾಸನವನ್ನ ಒಂದು ಅಧಿಕಾರವನ್ನು ಹೊಂದುವ ಒಂದು ಶಕ್ತಿಯನ್ನ ಅವನಿಗೆ ದಾನ ಮಾಡಲಾಗುತ್ತೆ.
ಇದು HALMIDI ಶಾಸನದಲ್ಲಿ ನಮಗೆ ಗೊತ್ತಾಗುವಂಥ ವಿಚಾರ. ಇದರ ನಂತರ ಆ ಕೊನೆಯ ಸಾಲಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಇದನ್ನ ತಡೆಯೋರು ಅಂದ್ರೆ ವಿಜಯರಸನಿಗೆ ಕೊಟ್ಟ ದಾನವನ್ನು ಯಾರಾದ್ರೂ ಬಂದು ತಡೆದ್ರೆ ಅವರಿಗೆ ಮಹಾಪಾಪ ಉಂಟಾಗುತ್ತೆ ಅಂತ ಕೂಡ ಇದರಲ್ಲಿ ಹೇಳ್ತಾರೆ. ಮುಂದುವರೆದು ವಿಜಯರಸ ಆ ಊರಿನಲ್ಲಿ ನೆಲೆ ನಿಂತ ಬ್ರಾಹ್ಮಣರಿಗೆ ತೆರಿಗೆ ವಿನಾಯಿತಿಯನ್ನು ಕೊಟ್ಟು ದಾನ ಪಶುಪತಿಯ ಒಂದು ಗುಣವನ್ನು ಕೂಡ ಅಳವಡಿಸ್ಕೊಂಡ ಅನ್ನೋದು ನಮಗೆ ಈ ಮೂಲಕ ಗೊತ್ತಾಗುತ್ತೆ. ಕೇವಲ ಹದಿನಾರು ಸಾಲಿನ ಈ ಶಾಸನದಲ್ಲಿ ಇಡೀ ಒಂದು ಯುದ್ಧದ ಕಥೆಯನ್ನ ನಮಗೆ ಆ, ಈ ಶಾಸನ ಹೇಳುತ್ತೆ. ಇಂಥ ಅದ್ಭುತವಾದ ಸಾವಿರಾರು ಶಾಸನಗಳು ನಮ್ಮ ಕನ್ನಡದಲ್ಲಿ ಇದೆ. ಅವುಗಳನ್ನ ರಕ್ಷಣೆ ಮಾಡಬೇಕು, ಅವುಗಳನ್ನ ನಾವು ಅರ್ಥ ಮಾಡ್ಕೋ ತಿಳ್ಕೊಬೇಕು, ಅವುಗಳ ಪ್ರಚಾರ ಮಾಡಬೇಕು. ಆದಷ್ಟು ಈ HALMIDI ಶಾಸನದ ಇತಿಹಾಸವನ್ನು ಎಲ್ಲರಿಗೂ ಹಂಚಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.